ಎಲ್ಲೋ ಒಂದು ಕಡೆ ನಮ್ಮ ಹೆಣ್ಮಕ್ಳ ಮೇಲೆ ಹೆಚ್ಚಿನ ಒತ್ತಡ ನಡೆದೇ ಇದೆ ಅಂತ ನಾವು ಭಾವಿಸ್ಬೋದಾಗಿದೆ. ಏಕೆಂದರೆ ಒಂದು ಕಡೆ ಆಕೆಗೆ ವಿವಾಹ ಅನ್ನುವ ಒಂದು ಹಂತದಲ್ಲಿ ಮಕ್ಕಳು ಮಾಡಿಕೊಳ್ಳೇಬೇಕಾಗತ್ತೆ, ಜೊತೆ ಜೊತೆಗೆ ಅವಳು ಉದ್ಯೋಗವನ್ನು ನಿರಂತರವಾಗಿ ನಡೆಸ್ತಾ ಒಂದು ಆರ್ಥಿಕ ಸಂಕಷ್ಟಕ್ಕೆ ಹೆಗಲು ಕೊಡಲೇಬೇಕಾಗತ್ತೆ.
Health involves many dimensions. Physical health ಚೆನ್ನಾಗಿರಬೇಕು ಹೆಣ್ಣು ಮಕ್ಕಳಿಗೆ, ಬಹಳ ಮುಖ್ಯವಾಗಿರುವಂಥದ್ದು. ಮೊದಲಿನ ತರಹ ಹೆಣ್ಣುಮಕ್ಕಳು ಬಂದು ಅಡುಗೆ ಮಾಡ್ತಾರೆ, ಅಡುಗೆ ಮನೆ ಸೀಮಿತ ಅಲ್ಲ.
ಹೌದು ಗುರು, ಹೌದು
ಇವತ್ತು ಎಲ್ಲ ಕಡೆ ಹೆಣ್ಮಕ್ಳು ಇರಬೇಕಾಗ್ತದೆ. ಏನೇನು ನಮ್ಮ ವಾಸನೆಗಳನ್ನು ಜೊತೆಗೆ ಸೇರಿಕೊಂಡಾಗ ಅದು ಮನಸ್ಸಾಗ್ತದೆ.
ಹೌದು.
ಆ ಮನಸ್ಸಲ್ಲಿರುವಂಥ ವಾಸನೆಗಳು, ಭಾವನೆಗಳು ಎಲ್ಲ ತೆಗೆದು ಆ ಸಂದರ್ಭದಲ್ಲಿ ಹೇಗಿರಬೇಕು ಹಾಗಿರ್ತಾ ಹೋಗ್ತಾ ಹೋದರೆ ನಾವು ಆತ್ಮದ ಜೊತೆಗೆ ಇರ್ತೀವಿ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಯಲ್ಲಿ ಇಂದು ನಮ್ಮ ಜೊತೆಗಿದ್ದಾರೆ ಪೂಜ್ಯ ಗುರುಗಳಾದಂತಹ ಯೋಗಿ ದೇವರಾಜ್ ಅವರು. ಇವತ್ತು ನಾರಿ ಶಕ್ತಿಯ ಮೇಲೆ ಪ್ರಶ್ನೆಯನ್ನು ಅವರ ಬಳಿ ಕೇಳೋಣ. ದಯಮಾಡಿ ತಾವೆಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕನ್ನು ಒತ್ತಿ, ನಿಮ್ಮ ಕಮೆಂಟ್ಸನ್ನು ದಯಮಾಡಿ ನೀಡಿ ಅಂತೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇಂದು ಎಲ್ಲೋ ಒಂದು ಕಡೆ ನಮ್ಮ ಹೆಣ್ಮಕ್ಳ ಮೇಲೆ ಹೆಚ್ಚಿನ ಒತ್ತಡ ನಡೆದೇ ಇದೆ ಅಂತ ನಾವು ಭಾವಿಸ್ಬೋದಾಗಿದೆ. ಏಕೆಂದರೆ ಒಂದು ಕಡೆ ಆಕೆಗೆ ವಿವಾಹ ಅನ್ನುವ ಒಂದು ಹಂತದಲ್ಲಿ ಮಕ್ಕಳು ಮಾಡಿಕೊಳ್ಳೇಬೇಕಾಗತ್ತೆ, ಜೊತೆ ಜೊತೆಗೆ ಅವಳು ಉದ್ಯೋಗವನ್ನು ನಿರಂತರವಾಗಿ ನಡೆಸ್ತಾ ಒಂದು ಆರ್ಥಿಕ ಸಂಕಷ್ಟಕ್ಕೆ ಹೆಗಲು ಕೊಡಲೇಬೇಕಾಗತ್ತೆ. ಆದರೆ ಇತ್ತ ಅತ್ತೆ ಮಾವನಿಗೂ ಮಕ್ಕಳ ಜವಾಬ್ದಾರಿ, ಮೊಮ್ಮಕ್ಕಳ ಜವಾಬ್ದಾರಿ ಬೇಕಾಗಿರಲ್ಲ, ಸೊಸೆಯೊಂದಿಗೆ ಹೊಂದಾಣಿಕೆ ಬೇಕಾಗಿರಲ್ಲ. ಅಪ್ಪ ಅಮ್ಮನಿಗೆ ತಮ್ಮ ಮಗಳನ್ನು ನಾವು ಆಲ್ರೆಡಿ ವಿವಾಹ ಮಾಡಿಕೊಟ್ಟಿದ್ದೇವೆ, ಕನ್ಯಾದಾನ ಮಾಡಿದ್ದೇವೆ, ಅಳಿಯನ ಜವಾಬ್ದಾರಿ ಅನ್ನುವಂಥ ಒಂದು ಧೋರಣೆಗಳು ಬಂದ್ಬಿಡತ್ತೆ. ಈ ದುರಿತ ಕಾಲದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹೆಚ್ಚು ಹೆಚ್ಚು ಒತ್ತಡ ಬೀಳ್ತಾ ಇದೆ. ಮಕ್ಕಳನ್ನು ಎಲ್ಲೋ ಒಂದು ಕಡೆ ಕೇರ್ ಟೇಕರ್ಸು, ಇನ್ನೆಲ್ಲೋ ಒಂದು ಕಡೆ ಹಣ ನೀಡಿ ಯಾಕೆ ನೋಡ್ಕೊಳ್ಳೋಕೆ ವ್ಯವಸ್ಥೆ ಮಾಡಬೇಕಾಗಿದೆ. ಅಂಥ ಪರಿಸ್ಥಿತಿಲಿ ಅವಳಿಗೆ ಏಕಾಗ್ರತೆ ಆಗಿರ್ಬೋದು, ಇದೆಲ್ಲ ತುಂಬ ಮನಸ್ಸಿಗೆ ಕಷ್ಟ ಆಗಿ ಆಕೆ ಕೆಲಸಕ್ಕೆ ಹೋಗ್ತಾ ಇರ್ತಾಳೆ. ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾರಿ ಶಕ್ತಿ ಹೇಗೆ ಜಾಗೃತಿ ಆಗಬೇಕು, ನಮ್ಮ ಹೆಣ್ಮಕ್ಳು ಹೇಗೆ ತಮ್ಮ ಗಟ್ಟಿತನವನ್ನು ಉಳಿಸ್ಕೊಂಡು ಈ ಸಾಧಿಸಬೇಕು ಕುಟುಂಬ ಸಾಮರಸ್ಯವನ್ನು ಅಂತ ತಾವು ದಯಮಾಡಿ ಸಲಹೆ ಕೊಡಿ.
ಬಹುಶಃ ಇದು ಬಹಳ ದೊಡ್ಡ ಪ್ರಶ್ನೆ. ಇದಕ್ಕೆ ಉತ್ತರವನ್ನು ಚಿಕ್ಕದಾಗಿ ಹೇಳಲಿಕ್ಕಾಗಲ್ಲ. ಯಾಕೆ ಅಂದರೆ ನಮ್ಮ ಯೋಗದಲ್ಲಿ ಏನು ಹೇಳ್ತೀವಿ, health involves many dimensions. Physical health ಚೆನ್ನಾಗಿರಬೇಕು ಹೆಣ್ಣು ಮಕ್ಕಳಿಗೆ, ಬಹಳ ಮುಖ್ಯವಾಗಿರುವಂಥದ್ದು. ಯಾಕೆ ಅಂದರೆ ನಿಮಗೆ ಗೊತ್ತಿದೆ, ಅವರಿಗೆ ಒಂದು ಪೀರಿಯಡ್ಸ್ ಪ್ರಾರಂಭ ಆದಮೇಲೆ ಎವ್ರಿ ಮಂತ್, ಸೊ ಅದು ಒಂದು ಕಾರಣ ಮೇಜರ್.
ಎರಡನೇದು, mentally also they should be very strong. ಏನಕ್ಕೆ ಅಂತ ಅಂದರೆ, ತಾನು ಸುಮಾರು 20+ ವರ್ಷಗಳು ಬದುಕಿ ಬಾಳಿ ಇರುವಂತಹ ತಂದೆ ತಾಯಿಗಳನ್ನು ಬಿಟ್ಟು, ಆ ಮನೆಯನ್ನು ಬಿಟ್ಟು, ಆ ಪರಿಸರವನ್ನು ಬಿಟ್ಟು ಬೇರೆ ಪರಿಸರ, ಬೇರೆ ಮನೆ, ಬೇರೆ ಜನಗಳ ಜೊತೆ ಇರಲಿಕ್ಕೆ ರೆಡಿಯಾಗಿ ಬರಬೇಕಾಗತ್ತೆ. So mental stability is very much important.
ನಿಜ ನಿಜ ಗುರುಗಳೇ,
ಯಾಕೆಂದರೆ ಫ್ಲೆಕ್ಸಿಬಿಲಿಟಿನೂ ಇರಬೇಕು ಎರಡನೇದು. ಮೂರನೇದು, ಜವಾಬ್ದಾರಿ ತಗೊಳೋದಕ್ಕೆ ಇಷ್ಟ ಅಲ್ಲದೇ intellectual, social and spiritual intelligence ಕೂಡ ಬೇಕಾಗ್ತದೆ ಹೆಣ್ಣು ಮಕ್ಕಳಿಗೆ ಇವತ್ತು. ಅದಕ್ಕೇ ಬಹುಶಃ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು, ಅಥವಾ ಇವಾಗಲೂ ಸತ್ಯನೇ ಅದು, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ.
ನಿಜ ನಿಜ,
ಅಂದರೆ ಯಾತಕ್ಕೆ ಅಂದರೆ ಆ ಹೆಣ್ಮಗಳು ಮಾತ್ರನೇ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಾಧ್ಯ ಒಂದು ತವ್ರ ಮನೆ ಮತ್ತು ಗಂಡನ ಮನೆಯನ್ನು. ಎರಡು ಮನೆಯ ಉದ್ಧಾರ, ಎರಡು ಮನೆಯ ನಂಬಿಕೆ, ಹೆಸರು ಮಾಡೋದು ಹೆಣ್ಣುಮಗಳು ಮಾತ್ರ.
ಹೌದು.
ಇದನ್ನು ಅರ್ಥಕೊಳ್ಳೋದು ಹೇಗೆ ಅಂತ ಒಂದು ಸಿಂಪಲ್ಲಾಗಿ ಹೇಳಬೇಕು ಅಂದರೆ, ಮೊದಲನೇದಾಗಿ ಅಪ್ಪ ಅಮ್ಮ ಅವಳನ್ನು ಇಂಡಿಪೆಂಡೆಂಟಾಗಿ ಬೆಳೆಯೋದನ್ನು, ಡಿಸಿಷನ್ಸ್ ತೊಗೊಳೋವಂಥದ್ದನ್ನು, ಕೆಲಸ ಮಾಡೋವಂಥದ್ದನ್ನು ಕಲಿಸ್ಬಿಟ್ಟೇನೆ ಮದುವೆ ಮಾಡಬೇಕು.
ಹೌದು ಗುರುಗಳೇ,
ನೆಕ್ಸ್ಟು, ಬಂದ ಮನೆಯಲ್ಲಿ ಅಂದರೆ ಗಂಡನ ಮನೆಯಲ್ಲಿ ಅತ್ತೆ ಮಾವ ಯಾರೇ ಇದ್ದರೂ ಕೂಡ ಅವಳು ಮಗಳು ಅಂತ ಹೇಳಿ ಅಕ್ಸೆಪ್ಟ್ ಮಾಡುವಂತಹ ಒಂದು ಬ್ರಾಡ್ ಮೈಂಡನ್ನು ಇಟ್ಕೋಬೇಕಾಗ್ತದೆ ಇವತ್ತಿನ ಕಾಲದಲ್ಲಿ.
ಹೌದು
ಯಾತಕ್ಕೆ ಅಂತ ಅಂದರೆ, ಮೊದಲಿನ ತರಹ ಹೆಣ್ಮಕ್ಳು ಬಂದು ಅಡುಗೆ ಮಾಡ್ತಾರೆ, ಅಡುಗೆ ಮನೆ ಸೀಮಿತ ಅಲ್ಲ.
ಹೌದು ಗುರುಗಳೇ, ಹೌದು
ಇವತ್ತು ಎಲ್ಲ ಕಡೆ ಹೆಣ್ಮಕ್ಳು ಇರಬೇಕಾಗ್ತದೆ.
ಹೌದು,
ಬರೀ ಮಕ್ಕಳು ಮಾಡೋದು ಅಷ್ಟೇ ಅಲ್ಲ, ಆ ಮಕ್ಕಳ ಜವಾಬ್ದಾರಿನೂ ಕೂಡ ಜಾಸ್ತಿ ಇರೋದ್ರಿಂದ ಎರಡೂ ಕಡೆಯೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗ್ತದೆ.
ನಿಜ.
ಇದು ಒಂದು ವಿಚಾರ. ಆದರೆ ಮತ್ತೊಂದು, ಅವರಲ್ಲೇ ಹೇಗೆ ಅಂತ ಅಂದರೆ, ನಾನು ಹೇಳಿದೆ ಈಗ physical, mental, social, intellectual, spiritual ಎಲ್ಲವೂ ಕೂಡ ಇರಬೇಕು ಅಂತ ಅಂದರೆ ಒಬ್ಬ ಗುರುಗಳನ್ನ ಫಾಲೋ ಮಾಡ್ತಾ ಇದ್ದರೆ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ವಿಚಾರ.
ಓಕೆ,
ಯಾಕೆಂದರೆ ನಾನು ಮತ್ತೆ ಆತ್ಮದರ್ಶನ ಯೋಗದಲ್ಲಿ ಒಂದು ವಿಚಾರವನ್ನು ಹೇಳ್ತೀನಿ ನಾನು. Be social with some, familiar with few, friend to one, enemy to none ಅಂತ.
ವಂಡರ್ಫುಲ್ ವಂಡರ್ಫುಲ್ ಗುರುಗಳೇ.
ಇದು ನಂದಲ್ಲ, ಬೆಂಜಮಿನ್ ಫ್ರಾಂಕ್ಲಿನ್ ಅಂತ ಅಮೆರಿಕನ್ ಪ್ರೆಸಿಡೆಂಟ್ ಅವರು ಹೇಳಿದಂತಹ ಮಾತು. ಯಾಕೆ ಅಂತ ಅಂದರೆ, ಯಾರನ್ನೂ ನಂಬೋಂಗಿಲ್ಲ ಇವತ್ತಿನ ಪರಿಸ್ಥಿತಿ, ಆದರೆ ಎಲ್ಲರ ಜೊತೆನೂ ಇರಬೇಕು. ಈ ಒಂದು ಸ್ಥಿತಿಯನ್ನು ಆ ಹೆಣ್ಣು ಮಗಳಿಗೆ ನಾವು ಹೇಳಿಕೊಟ್ಟಾಗ ಇಂಡಿಪೆಂಡೆಂಟ್ ಆಗಿ ಯಾವುದೇ ಮನೆಗೆ ಹೋದರೂ ಕೂಡ ವಾಪಸ್ ಫೋನ್ ಮಾಡುವಂತಹ ಮಟ್ಟ ಅಥವಾ ರಿಮೋಟ್ ಕಂಟ್ರೋಲನ್ನು ಕೊಡುವಂತಹದ್ದು ಇರೋದಿಲ್ಲ.
ನಿಜ ಗುರುಗಳೇ, ನಿಜ.
ಇದಕ್ಕೆ ನಾನು ಒಂದು ಎಕ್ಸಾಂಪಲ್ನ ಏನು ಹೇಳ್ತೀನಿ ಅಂದರೆ, ನಾನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೈಸೂರಲ್ಲಿ ಕೆಲಸದಲ್ಲಿದ್ದೆ, ಡೆಲ್ಲಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಗ ಹೆಣ್ಮಕ್ಳೇ ಜಾಸ್ತಿ ಇದ್ದರು ಅಲ್ಲಿ, ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ರು ಕ್ಲರ್ಕ್ಸರು. ಅದರೊಳಗೂ 4 ಜನ ನನಗೆ ಬಹಳ ಕ್ಲೋಸ್ ಆಗಿದ್ದರು.
ಹ್ಞೂ ಹ್ಞೂ
ಅದರೊಳಗೆ ಸ್ಪೆಷಲಿ ಒಬ್ಬರಿಗೆ ಆಗಾಗ ರಜಾ ಹಾಕ್ತಾಯಿದ್ದೆ, ಕೇಳ್ತಿದ್ದೆ, ಯಾಕಮ್ಮ ರಜಾ ಹಾಕ್ತೀರಿ? ಆಗ ಬಹಳ ಒಂದು ಪ್ರಾಕ್ಟಿಕಲ್ ಥಿಂಗ್ಸನ್ನು ಅವ್ರು ಹೇಳೋರು. ಇವತ್ತು ನಮ್ಮ ಯಜಮಾನ್ರಿಗೆ ಹುಷಾರಿರಲಿಲ್ಲ, ಓಕೆ, ಯಜಮಾನ್ರಿಗೆ ಹುಷಾರಿಲ್ಲ ಅಂದ್ರೇನು, ನಾನು ಮನೇಲಿರಬೇಕು, ಅವ್ರು ನೋಡ್ಕೋಬೇಕು, ರೈಟ್. ನೆಕ್ಸ್ಟ್ ಯಾವಾಗಲೂ ಇದ್ದಾಗ ನಮ್ಮ ಅತ್ತೆಗೆ ಹುಷಾರಿರಲಿಲ್ಲ, ಸೊ ಅತ್ತೆ ಮಾಡೋ ಕೆಲಸ ನಾನೇ ಮಾಡಬೇಕು, ಅದಕ್ಕೋಸ್ಕರ ರಜಾ, ಸರಿ. ಇವತ್ತು ಯಾಕೆ ಹುಷಾರಿಲ್ಲಮ್ಮ, ಬರಲಿಲ್ಲಮ್ಮ ಅಂದರೆ ಮಾವಂಗೆ ಹುಷಾರಿಲ್ಲ. ಮಾವಂಗೆ ಹುಷಾರಿಲ್ಲ ಅಲ್ಲ, ಮಾವಂಗೆ ಹುಷಾರಿದ್ದಾಗ ಅತ್ತೆ ನೋಡ್ಕೊತಾರೋ, ಅತ್ತೆ ಕೆಲಸ ನಾನು ಮಾಡಬೇಕು, ಸರಿ. ನಿಮಗೆ ಹುಷಾರಿಲ್ದಿದ್ರೆ ಏನು ಮಾಡ್ತೀರಾ ಅಂತ ಕೇಳಿದೆ. ಆವಾಗ ಹೇಳಿದರು, because we are very close. ಆಕೆ ಒಂದು ಮಾತು ಹೇಳಿದರು, ನಾನು ಬ್ಯಾಂಕಿಗೆ ಬಂದರೆ ಎಷ್ಟು ತಗೋತೀನಿ ಸರ್ ಅಂತ. ಅಂದರೆ ನೀವು ಅಷ್ಟು ಅಕಾಮಡೇಟಿವ್ ಆಗಿದ್ದೀರಾ, ಫ್ಲೆಕ್ಸಿಬಲ್ ಆಗಿದ್ದೀರಾ. ಅದಕ್ಕೆ ಅಂದರೆ ಯಾತಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಗಂಡನ ಮನೆ ಮತ್ತು ತಾಯಿ ಮನೆ ಅಷ್ಟೇ ಅಲ್ಲ, ಎಲ್ಲಿ ಕೆಲಸ ಮಾಡ್ತಾ ಇರ್ತಾಳೋ ಒಬ್ಬ ಹೆಣ್ಮಗಳು ಅಲ್ಲಿ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ ಅನ್ನೋದಕ್ಕೆ ನಾನು ಹೇಳಿದೆ.
ಒಳ್ಳೆಯ ಸ್ನೇಹಿತರಿದ್ದರೆ ಖಂಡಿತ ಮನೆಯಲ್ಲಿ ಸಮಸ್ಯೆ ಇರುವಂತಹ ಎಷ್ಟೋ ಹೆಣ್ಮಕ್ಳಿಗೆ ಕೆಲಸದಲ್ಲಿ ಸ್ನೇಹಿತರಾಗುವಂಥವ್ರು ಅವಳ ನೋವಿಗೆ ಮಿಡಿಯುತ್ತಾರೆ ಅನ್ನೋದನ್ನ ಭಾಳ ಚೆನ್ನಾಗಿ ಹೇಳಿದ್ರಿ ಗುರುಗಳೇ.
ಹಾಂ, ಕರೆಕ್ಟ್.
ಯಾಕಂದರೆ ಎಲ್ಲ ಇರುವಷ್ಟೇ ಕಾಲ ನಮ್ಮದು, ಆಫೀಸಲ್ಲಿದ್ದರೆ ಅಲ್ಲೇ ಒಂದಷ್ಟು ಸ್ನೇಹಿತರು, ಮನೇಲಿದ್ದರೂ ಒಂದಷ್ಟು ಪ್ರೀತಿ ವಿಶ್ವಾಸದ ಮಾತು. ಭಾಳ ಉತ್ತಮವಾದಂಥ ಸಲಹೆಯನ್ನು ಕೊಟ್ಟಿದ್ದೀರಿ ಗುರುಗಳೇ. ತನ್ನ ಈಗ ನೀವು ಆಧ್ಯಾತ್ಮಿಕ ಗುರುಗಳ ಒಬ್ಬರು ಬೇಕು ಹೆಣ್ಮಕ್ಳಿಗೆ ತಮ್ಮ ಬದುಕಿನ ಸಂಕಷ್ಟಗಳನ್ನ ಮೀರಿ ನಿಲ್ಲಲು ಅಂತ ಹೇಳಿದ್ರಿ. ಗುರುಗಳು ಅಂತಂದರೆ ಈಗೆಲ್ಲ ಒಂದಷ್ಟು ಇಶ್ಯೂಸ್ ಅದೆಲ್ಲ ನಾವು ನೋಡಿರ್ತೇವೆ ಗುರುಗಳೇ. ಹೇಗೆ ಹುಡ್ಕೋದು ಮತ್ತು ಹೇಗೆ ತನ್ನ ಬದುಕನ್ನು ಒಂದು ಈ ನ್ಯೂಟ್ರಲೈಸ್ಡ್ ಸ್ಥಿತಿಯಲ್ಲಿ, ತೀರಾ ದುಃಖನೂ ಬೇಡ, ತೀರಾ ಒಂದು ಆತಂಕನೂ ಬೇಡ, ಒಂದು ಮಧ್ಯಮ ಮನಸ್ಥಿತಿಯಲ್ಲಿ ಆಕೆ ಹೇಗೆ ಕಾಪಾಡ್ಕೊಳ್ಳೋದು, ಯೋಗ ಧ್ಯಾನದಿಂದನೇ ಅದು ಆಕೆಗೆ ಉಪಯೋಗ ಆಗ್ಬೋದಾ, ಈ ಥರದ ಒಂದು ವಿಚಾರ.
ಓಕೆ, ಯೋಗ ಅಂದ ತಕ್ಷಣ ಬಹಳಷ್ಟು ಸಲ ನಾವು ಅಂದ್ಕೊಳ್ಳೋದು ಆಸನ ಅಂತ, ಆದರೆ ಅದಲ್ಲ.
ಹೌದು, ಯೋಗಾಸನ. Okay.
Yoga means to join. Join what ಅಂದಾಗ ದೇಹವನ್ನು ಮನಸ್ಸಿನ ಜೊತೆ, ಮನಸ್ಸನ್ನು ಆತ್ಮದ ಜೊತೆ, ಆತ್ಮವನ್ನು ಪರಮಾತ್ಮನ ಜೊತೆ ಸೇರಿಸುವಂತಹದ್ದು ಯೋಗ ಅಂತ ಹೇಳ್ತೀವಿ. ಹೇಗೆ ಇದು ಅಂತಂದರೆ, ದೇಹವನ್ನು ಮನಸ್ಸಿನ ಜೊತೆ ಹೆಂಗೆ ಸೇರಿಸೋದು ಅಂತಂದರೆ, ನಾನು ನಡ್ಕೊಂಡು ಹೋಗ್ತಾ ಇದ್ದರೆ ನನ್ನ ಕಾಲಿನ ಹತೋಟಿ ನನಗಿರಬೇಕು, ನಾನು ಎಲ್ಲಿಗೆ ಹೋಗಬೇಕು ಅನ್ನೋದು ನನಗೆ ಗೊತ್ತಿರಬೇಕು, ಆ ಕಡೆನೇ ಮನಸ್ಸು ದೇಹ ಒಟ್ಟಿಗೆ ಹೋಗಬೇಕು ಅನ್ನೋದನ್ನು ಒಂದು ವಿಚಾರ ಎಕ್ಸಾಂಪಲ್ಗೋಸ್ಕರ. Then ಮನಸ್ಸನ್ನು ಆತ್ಮದ ಜೊತೆ ಅಂದಾಗ ನಾನು ಬಹಳಷ್ಟು ಸಲ ಯಾವಾಗಲೂ ಹೇಳ್ತಾ ಇರ್ತೀನಿ, what is the purpose of your life ಅನ್ನೋದನ್ನು ಯಾವಾಗಲೂ ಜ್ಞಾಪಕ ಇಟ್ಕೊಂಡಿರಿ. That becomes a goal of your life, that gives the path, everything, clarity, everything ಅಂತ. ಯಾಕೆ ಅದನ್ನು ಹೇಳ್ತೀನಿ ಅಂದರೆ, ಅಂತಹ ಗುರು ಸಿಕ್ಕಾಗ ಮಾತ್ರ ಅದು ಗೊತ್ತಾಗ್ತದೆ ಏನು ಆತ್ಮ, ಆತ್ಮಕ್ಕೂ ಮನಸ್ಸಿಗಿರುವ ವ್ಯತ್ಯಾಸ ಏನು, ಮನಸ್ಸನ್ನು ಪ್ಯೂರಿಟಿ ಮಾಡಿಕೊಂಡ್ರೆ ಅದೇ ಆತ್ಮ ಆಗುತ್ತೆ ಅನ್ನೋದನ್ನು ನಮ್ಮ ಮುಂಡಕ ಉಪನಿಷತ್ತು, ಮಾಂಡೂಕ್ಯ ಉಪನಿಷತ್ತಲ್ಲೆಲ್ಲ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಅಂದರೆ ಏನೇನು ನಮ್ಮ ವಾಸನೆಗಳನ್ನು ಜೊತೆಗೆ ಸೇರಿಕೊಂಡಾಗ ಅದು ಮನಸ್ಸಾಗ್ತದೆ.
ಹೌದು.
ಆ ಮನಸ್ಸಲ್ಲಿರುವಂಥ ವಾಸನೆಗಳು, ಭಾವನೆಗಳು ಎಲ್ಲ ತೆಗೆದು ಆ ಸಂದರ್ಭದಲ್ಲಿ ಹೇಗಿರಬೇಕು ಹಾಗಿರ್ತಾ ಹೋಗ್ತಾ ಹೋದರೆ ನಾವು ಆತ್ಮದ ಜೊತೆಗೆ ಇರ್ತೀವಿ.
ಇನ್ನು ನೆಕ್ಸ್ಟು ಆತ್ಮವನ್ನು ಪರಮಾತ್ಮನ ಜೊತೆ ಹೇಳೋದು ಬರೀ ಸದ್ಗುರುಗೆ ಮಾತ್ರ ಸಾಧ್ಯ ಆಗ್ತದೆ. ಅಂದರೆ ನಾನು ಆತ್ಮದ ಲೆವೆಲ್ಗೆ ನಾನು ಅರ್ಥ ಮಾಡಿಕೊಂಡಾಗ ಆಗ ಮಾತ್ರ ಸದ್ಗುರುಗೆ ನಮ್ಮ ಮೋಕ್ಷಕಾರಕವಾಗಿ ನಾವೇ ಆ ಸ್ಥಿತಿಗೆ ಹೋಗೋದಕ್ಕೆ ಹೇಳ್ಕೊಡ್ಬೇಕು ಅಂತ ಅದಕ್ಕೆ ಗುರು ಬೇಕಾಗ್ತದೆ. ಅದನ್ನು ಈ ಡಿಸ್ಕಷನಲ್ಲಿ ಬೇಡ, it's A bigger discussion.
ಆಗಲಿ ಗುರುಗಳು.
ಆದರೆ ಯೋಗವನ್ನು ಹೆಣ್ಣುಮಕ್ಕಳಿಗೆ ಯಾತಕ್ಕೆ ಬೇಕು, ಗುರುಗಳು ಯಾತಕ್ಕೆ ಬೇಕು ಅನ್ನೋದು ಕೇಳ್ತಾ ಇದ್ದೀರಿ. ಗುರು ಅಂದರೆ ಏನು ನಾನಿಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಆಕೆಯನ್ನು ಹೇಳಿದ್ದನ್ನು ಕೇಳಿಸ್ಕೋಬೇಕು ಒಂದು.
ತಾಯಿ ಹೃದಯದಿಂದ. ಹೌದು
ಎರಡನೇದು, ಅದಕ್ಕೆ ಒಂದು ಬೆಸ್ಟ್ ಸಜೆಷನನ್ನು ಕೊಡಬೇಕು.
ಹೌದು ಹೌದು
ಮೂರನೇದು, ಮತ್ತಾರಿಗೂ ಗೊತ್ತಾಗಬಾರ್ದು, ಇದು ಬಹಳ ಮುಖ್ಯವಾಗಿರೋ ವಿಚಾರ.
ಹೌದು ಗುರುಗಳೇ,
ನಾಲ್ಕನೇದು, he should not misuse.
ಖಂಡಿತ ಗುರುಗಳೇ,
ಈ ನಾಲ್ಕು ಕ್ಯಾರೆಕ್ಟರ್ಸು ಇದ್ದರೆ you can go and believe him as your guru.
ಗುರು ನಿಜವಾಗ್ಲೂ ಬಹಳ
ಇದಿಷ್ಟನ್ನು ನಾವು ಇರೋರನ್ನ ಒಬ್ಬರನ್ನ ನೀವು ಇಟ್ಕೊಂಡಿದ್ದಾದರೆ ನಮಗೆ ಗೈಡೆನ್ಸು ಕಾನ್ಸ್ಟೆಂಟಾಗಿ ಸಿಗ್ತಾ ಹೋಗ್ತದೆ. ಆಗ ನಮ್ಮ ಬಾಳು ಹಸನಾಗ್ತಾ ಹೋಗ್ತದೆ.
ನಿಜ ಗುರುಗಳೇ. ಈಗ ಅಪಾತ್ರರಿಗೆ ಹೋಗಿ ಏನಾದರೂ ವಿಚಾರಗಳನ್ನ, ಮನೆ ವಿಚಾರಗಳನ್ನ ಹೇಳಿದ್ರೆ ಪಾಪ ಆ ಹೆಣ್ಮಗಳು ಏನೋ ಕಷ್ಟ ಅಂತ ಬಂದು ಹೇಳಿರ್ತಾಳೆ, ಅವಳೇ ಮರ್ತ್ಬಿಟ್ಟಿರ್ತಾಳೆ.
ಹೌದು, ಹಾಂ ಹಾಂ
ಆದರೆ ಕೇಳಿಸ್ಕೊಂಡವರು ಸುತ್ತ ಇರೋರಿಗೆಲ್ಲ ಹೇಳ್ಬಿಟ್ಟು ಅಪಹಾಸ್ಯ ಮಾಡೋದನ್ನು ನಾವು ಗಮನಿಸಿರ್ತೇವೆ.
ಅಲ್ಲ, ಅವರಿಂದ ಸಮಸ್ಯೆ ಕ್ರಿಯೇಟ್ ಮಾಡಿಬಿಡ್ತಾರೆ.
ಅದೇ ಒಂದು ದೊಡ್ಡ ಸಮಸ್ಯೆ, ನೀನು ಹಿಂಗೆ ಹೇಳಿದೆ.
ಈಗ ಏನೋ ಒಬ್ಳು ಹೆಣ್ಣುಮಗಳು ಹೇಳಿರೋದನ್ನ ಅವ್ರು ಹೋಗಿ ಅತ್ತೆ ಏನಾದರೂ ಕಿವಿಗೆ ಬಿತ್ತು ಅಂದರೆ, ಯಾಕೆ ಅತ್ತೆನೂ ಬರ್ತಿರ್ತಾರೆ ಇದೇ ಗುರುಗಳ ಹತ್ರ, ಅತ್ತೆ ಹತ್ರ ಆ ವಿಚಾರವನ್ನು ಹೇಳಿದರೆ ಆ ಮನೆ ಹೋಯ್ತು, ಮತ್ತೆ ಮೊದಲೇ ಸಮಸ್ಯೆಗಳಿರ್ತದೆ.
ಹೌದು ಹೌದು, ನಿಜ ನಿಜ.
ಹಾಗೆ one should be very very choosy in selecting a guru.
Guru. So ಎಲ್ಲರೂ ಗುರುಗಳಾಗಲಿಕ್ಕೆ ಸಾಧ್ಯವಿಲ್ಲ. ಗುರುಗಳಾದವರು ಸರಿಯಾದ ಮಾರ್ಗದರ್ಶನವನ್ನು ಕೊಟ್ಟು ನಿಮ್ಮನ್ನು ಉತ್ತಮ ಬದುಕಿನತ್ತ, ಅಂದರೆ ಈ ಇರುವ ಬದುಕಿಗಿಂತ ಇನ್ನು ಸುಂದರವಾದಂಥ ಒಂಥರ ನಿಮಗೆ ನಿಮ್ಮ ಅನುಭವಕ್ಕೆ ಬರಬೇಕು. ನಾವೀಗ ಭಾಳ ಸಂತೃಪ್ತಿಯಿಂದ ಬದುಕ್ತಾ ಇದ್ದೀವಿ, ಆ ರೀತಿಯ ಅನುಭವವನ್ನು ಕೊಡಿಸುವಂಥ ಯಾರಾದರೂ ಗುರುಗಳನ್ನ ನೀವು ಹುಡುಕೊಳ್ಬೋದು. ಆ ಮೂಲಕ ನಿಮ್ಮ ಸಂಕಷ್ಟಗಳನ್ನ ಒಂದು ಬದಿಗೊತ್ತಿ ಒಳ್ಳೆಯ ಒಂದು ಬದುಕನ್ನು ಕಾಣ್ಬೋದು ಅಂತ ಹೇಳ್ತಾ ಇಂದಿನ ವ್ಯಕ್ತಿತ್ವ ವಿಕಸನ ಮಾಲಿಕೆಯನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ನಾಳೆ ಇಂಥದ್ದೇ ಒಂದು ವಿಚಾರದೊಂದಿಗೆ ಪುನಃ ಭೇಟಿಯಾಗೋಣ. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.